ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಜಾನಪದ ಪರಿಷತ್ನ ರಾಜ್ಯ ಪ್ರಥಮ ಕನ್ನಡ ಜಾನಪದ ಸಮ್ಮೇಳನದಲ್ಲಿ ಮಾಗಡಿಯ ಪ್ರಜಾಪ್ರಗತಿ ದಿನಪತ್ರಿಕೆ ವರದಿಗಾರರಾದ ದೊಡ್ಡಬಾಣಗೆರೆ ಮಾರಣ್ಣರವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಾನಪದ ವಿದ್ವಾಂಸ ಜಿ.ಶಂ.ಪರಮಶಿವಯ್ಯ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಪ್ರಶಸ್ತಿಯನ್ನು ಆದಿಚುಂಚನಗಿರಿಯ ವಿಜಯನಗರದ ಶಾಖಾ ಮಠದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು, ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಸಿ ಸೋಮಶೇಖರ್, ಕನ್ನಡ ಜಾನಪದ ಪರಿಷತ್ನ ರಾಜ್ಯಾಧ್ಯಕ್ಷ ಡಾಕ್ಟರ್ ಜಾನಪದ ಎಸ್ ಬಾಲಾಜಿ, ಅಧ್ಯಕ್ಷ ರಾ ನರಸಿಂಹಮೂರ್ತಿ, ಜಿಲ್ಲಾಧ್ಯಕ್ಷ ಡಾಕ್ಟರ್ ರಿಯಾಜ್ ಪಾಷಾ ಹಾಗೂ ಇನ್ನೂ ಅನೇಕರು ಭಾಗವಹಿಸಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು.
ಯಾರು ಬೆವರಿನಿಂದ ಸ್ನಾನ ಮಾಡುತ್ತಾರೆ ಅವರು ಇತಿಹಾಸವನ್ನೇ ಬದಲಿಸುತ್ತಾರೆ ಅಂತ ಇತಿಹಾಸ ನಿರ್ಮಾಣ ಮಾಡೋಣ, ಅಂತ ಇತಿಹಾಸ ನಿರ್ಮಾಣ ಮಾಡೋಣ. ಅದು ಜಾನಪದದ ಮೂಲಕ. ಗೊತ್ತಿರ್ಲಿ, ಆರ್ಟ್ಸ್ ಇರ್ಲಿ, ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ ಅನ್ನೋದನ್ನ ಸತ್ಯ ತಿಳ್ಕೊಳ್ಳೋಣ ನೀವು ಮೊದಲು. ಮದುವೆ ಇರ್ಲಿ, ಮಸಣ ಇರ್ಲಿ, ಮನಸ್ಸಿನ ಗೂಡು ಕೂಲಾಗಿರ್ಲಿ, ಕಾಲೇ ಇರ್ಲಿ, ಕಾರೇ ಇರ್ಲಿ, ಬದುಕಿನ ಓಟ ನೀಟಾಗಿರ್ಲಿ, ಕಾಸಿರ್ಲಿ, ಲಾಸ್ ಇರ್ಲಿ, ಜಾನಪದ ಸಂಸ್ಕೃತಿಯಲ್ಲಿ ಕ್ಲಾಸ್ ಆಗಿ ಮಿಂಚ್ತಾ ಹೋಗ್ರಿ, ನಿಮ್ಮ ಬದುಕು ಸುಂದರ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಸಾಹೇಬ್ರೆ, ನಿಮ್ಮ ಸೇವೆ ಇನ್ನು ಮುಂದೆ ಮುನ್ನುಡಿಯ ನುಡಿ ನಗಾರಿಯನ್ನು ನುಡಿಸಲಿ ಅಂತ ಇವತ್ತಿನ ಶುಭಾರಂಭಗೊಳಿಸಿದ್ವಿ ಅಂತ ಹೇಳ್ತಾ ಶುಭವನ್ನ, ಮಂಗಲವನ್ನ, ಯಶವನ್ನ ಕೋರಿ ನಾನು ಮಾತು ಮುಗಿಸ್ತೀನಿ.
ಶ್ರೀ ದೊಡ್ಡಬಾಣಗೆರೆ ಮಾರಣ್ಣರವರನ್ನ ಗೌರವಿಸುವಂತಹ ಸಮಯ ಈಗ. ನರಸಿಂಹಮೂರ್ತಿ ಸರ್ ಅವರ ಪಕ್ಕದ ಊರಿನವರೇ ಅಂತ ಹೇಳ್ತಾ ಇದ್ದಾರೆ ಮಾರಣ್ಣರವರು. ಹಾಗಾಗಿ ಜಾನಪದ ಹಳ್ಳಿ ಹಳ್ಳಿಯಿಂದ ಕೂಡ ಒಟ್ಟಾರೆ ಬೆಳೀತಾ ಒಂದು ದೊಡ್ಡ ಒಗ್ಗಟ್ಟಿನ ಒಂದು ಕ್ರಾಂತಿಯನ್ನ ಹುಟ್ಟುಹಾಕ್ತಿದೆ. ಧನ್ಯವಾದಗಳು ಮಾರಣ್ಣ ಸರ್, ನಿಮ್ಮ ಸಹಕಾರಕ್ಕೆ, ಜಾನಪದ ಉಳಿವಿಗಾಗಿ ನಿಮ್ಮ ಈ ಒಂದು ಚಳುವಳಿಯ ಹೋರಾಟಗಾರರಾಗಿ ತಾವು ನಿಂತಿದ್ದೀರಿ. ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮಾರಣ್ಣರವರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ. ಶ್ರೀ ದೊಡ್ಡಬಾಣಗೆರೆ ಮಾರಣ್ಣ, ರಾಮನಗರ ಜಿಲ್ಲೆ.
ಮಾರಣ್ಣ ಸರ್ ನಮಸ್ತೆ.
ನಮಸ್ಕಾರ.
ತಮಗೆ ಕನ್ನಡ ಜಾನಪದ ಪರಿಷತ್ ವತಿಯಿಂದ ಮೊದಲನೇ ಕನ್ನಡ ಜಾನಪದ ಸಮ್ಮೇಳನ ವತಿಯಿಂದ ತಮಗೆ ಜಿ.ಶಂ.ಪರಮಶಿವಯ್ಯ ಎಂಬ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್.
ಓಕೆ.
ಅದರ ಬಗ್ಗೆ ತಮ್ಮ ಅನಿಸಿಕೆ ಹೇಳಿ ಸರ್.
ಆಕೆಯ ಬಲುಗೊಂಬೆ ಆಕೆ ಬಲು ದೊಡ್ಡೋಳು, ಕಾಳೂನೇ ಕರಿಮೆಣಸು ಬೆಳೆಯೋಳು ಭೂಮಮ್ಮಾನ, ಆಕೆಯ ನೊಂದರುಗಳಿಗೆ ನೆನುದೇನು. ಭೂಮಿ ಹುಟ್ಟೋದು ಮುನ್ನ ಭೂಲೋಕ ಹುಟ್ಟೋದು ಮುನ್ನ, ತಾನೂನೇ ಹುಟ್ಟಿದುನೋ ಚನ್ನ ಬಸವಣ್ಣೋ. ಬಯಲು ಸೀಮೆಯ ಶಿರಾ ತಾಲೂಕಿನ ದೊಡ್ಡಬಾಣಗೆರೆ ಗ್ರಾಮದಲ್ಲಿ ಜನಿಸಿದಂಥ ನಾನು, ನಮ್ಮ ತಾಯಿ ನಾನು ಚಿಕ್ಕಂದಿನಲ್ಲಿ ಮೂರು ತಿಂಗಳಿದ್ದಾಗ ಅವರು ನಿಧನರಾಗ್ತಾರೆ. ನಮ್ಮ ತಾಯಿ ಹೆಸರು ಸಣ್ಣ ಚಿತ್ತಮ್ಮ, ತಂದೆ ಮಂಗಣ್ಣ. ನಮ್ಮ ಕುಟುಂಬ ಐದಾರು ತಲೆಮಾರುಗಳಿಂದಲೂ ಕೂಡ ಜನಪದ ಪರಂಪರೆಯನ್ನೇ ನಂಬಿ ಬದುಕಿದ್ದಂಥ, ಕುರಿ, ದನ, ಮೇಕೆ, ಕತ್ತೆ, ಎತ್ತುಗಳನ್ನು ಮೇಯಿಸ್ಕೊಂಡಿದ್ದ, ಎಮ್ಮೆಯನ್ನು ಮೇಯಿಸ್ಕೊಂಡಿದ್ದ, ನಾಯಿಗಳನ್ನು ಸಾಕೊಂಡಿದ್ದಂಥ ಕುಟುಂಬ. ನಮ್ಮ ಕುಟುಂಬದ ಪೂರ್ವಜರಲ್ಲಿ ಕರಡಪ್ಪ, ಆತನ ಪತ್ನಿಯರಾದಂಥ ಸಣ್ಣ ಮಾರಜ್ಜಿ, ದೊಡ್ಡ ಮಾರಜ್ಜಿ, ಅವರಿಬ್ಬರೂ ಕೂಡ ಅಭಿ ಅಭಿಜಾತ ಕಲಾವಿದರು. ಕುಟ್ಟುತ್ತಾ ಬೀಸುತ್ತಾ ಸೋಬಾನೆ ಪದಗಳನ್ನು ಹುಟ್ಟಿನಿಂದ ಚಟ್ಟದವರೆಗೆ ಹಾಡುಗಳನ್ನು ಹೇಳ್ತಿದ್ರು, ಜನಪದ ಕಥನ ಕಾವ್ಯಗಳನ್ನು. ನಮ್ಮ ತಾಯಿನೂ ಕೂಡ, ನಾನು ನಮ್ಮ ತಾಯಿ ಮುಖ ನೋಡಿಲ್ಲ, ಬಾಲ್ಯದಲ್ಲಿ ಕಾಡುಗೊಲ್ಲರಲ್ಲಿ ಒಬ್ಬ ಸಾಂಸ್ಕೃತಿಕ ವೀರರು ಬರ್ತಾರೆ, ಸಾಕಷ್ಟು ಜನರಿದ್ದಾರೆ. ಅದರಲ್ಲಿ ಚಿತ್ತಯ್ಯ, ಕಾಟಯ್ಯ, ಎತ್ತಪ್ಪ ಸ್ವಾಮಿ, ಚಿತ್ತಪ್ಪ ಸ್ವಾಮಿ, ಜುಂಜಪ್ಪ ಸ್ವಾಮಿ, ಬರಮಗಿರಿ ಈರಣ್ಣ, ಯಡ್ಡಪ್ಪ ಸ್ವಾಮಿ, ಸಿರಿಯಣ್ಣ ಸ್ವಾಮಿ, ಸೀಗಣ್ಣ ಸ್ವಾಮಿ, ಗೌರಸಂದ್ರ ಮಾರಮ್ಮ, ಗೊರ್ಲತ್ತಿನ ಮಾರಮ್ಮ, ಇನ್ನೂ ಸಾಕಷ್ಟು ಸಾಂಸ್ಕೃತಿಕ ಚಿಕ್ಕಣ್ಣ ಸ್ವಾಮಿ ವೀರರಿದ್ದ, ಆಲಪ್ಪ ಸ್ವಾಮಿ ಇದ್ದಾರೆ. ಇದರಲ್ಲಿ ಜುಂಜಪ್ಪ ಶ್ರೇಷ್ಠನಾದವನು ಅಂತೇಳಿ ನೂರಾರು ಜನ ಅವ್ರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ನಮ್ಮ ತಾಯಿ ಸೀಗಣ್ಣನ ಕಥನ ಕಾವ್ಯವನ್ನು ಹಾಡ್ತಾ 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 ಹೊತ್ಕೊಂಡು ಆಡೋರಂತೆ. ಅದೊಂದು ರಮ್ಯವಾದಂಥ, ರಮಣೀಯವಾದಂಥ, ಮನಕಲಕ್ತಕ್ಕಂಥ ಕಥನ ಕಾವ್ಯ ಸೀಗಣ್ಣನ ಕಥನ ಕಾವ್ಯ. ಅದಾದಮೇಲೆ ನಮ್ಮ ಅಕ್ಕ ನಮ್ಮ ತಾಯಿಯವರ ಅಣ್ಣ ಸಣ್ಣ ಚಿತ್ತಪ್ಪ, ಅವ್ರು ಕುರಿ ಮೇಯಿಸೋದು, ಅವ್ರ ಪತ್ನಿಯರಿಬ್ಬರು ಮಾರಕ್ಕ ಮುತ್ತಿನಕ್ಕ, ಅವರಿಬ್ಬರೂ ಕೂಡ ಹೇಮಾವತಿನಲ್ಲಿ ಹುಟ್ಟಿದ್ದು, ಎಂಜೇರಿ ನೊಳಂಬವಾಡಿ ಪ್ರಾಂತ್ಯದವರು. ಹೇಮಾವತಿನಲ್ಲಿ ಒಬ್ಬರು ಛಲವಾದಿ ಸಮುದಾಯದ ಲಕ್ಷ್ಮಜ್ಜಿ ಅಂತಿತ್ತಂತೆ, ತಿಮ್ಮಜ್ಜಿ ಲಕ್ಷ್ಮಜ್ಜಿ ಅಂತ ಹೇಳಿ. ಅವರಿಬ್ಬರು ಕೂಡ ಎಂಜಾರಪ್ಪನ ಗುಡಿನಲ್ಲಿ ಹಾಡು ಹೇಳ್ತಾ ಇದ್ರು. ನಮ್ಮ ಅಕ್ಕ ಸಣ್ಣ ಮಕ್ಕಳಿಂದ ಕೇಳಿಸ್ಕೊಂಡ್ರು, ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬೆಳೆದ್ರು. ಮಾರಕ್ಕ ಮುತ್ತಿನಕ್ಕ ಜನಪದ ಕಥನ ಕಾವ್ಯವನ್ನು ಹಾಡ್ತಿದ್ರು. ಎಚ್ ಎಲ್ ನಾಗೇಗೌಡರು ರಾಮನಗರ ಜಾನಪದ ಲೋಕಕ್ಕೆ ಕರೆಸ್ಕೊಂಡು ಅವರಿಗೆ ಲೋಕ ಪ್ರಶಸ್ತಿಯನ್ನು ಕೊಟ್ಟರು. ಆನಂತರ ಡಾಕ್ಟರ್ ಎಣ್ಣೆ ವಿದ್ವಾಂಸರಾದಂಥ ಡಾಕ್ಟರ್ ಎಣ್ಣೆಕಟ್ಟೆ ಚಿಕ್ಕಣ್ಣ, ಟಿ ಗೋವಿಂದರಾಜು ಅವರ ಪ್ರೋತ್ಸಾಹದಿಂದ ಮಾರಕ್ಕ ಮುತ್ತಿನಕ್ಕ ಅವರಿಗೆ ರಾಜ್ಯ ಮಟ್ಟದ ಜಾನಪದ ಅಕಾಡೆಮಿ ಪ್ರಶಸ್ತಿ ಸಿಕ್ತು. ಕೂಡಲ ಸಂಗಮದಲ್ಲಿ ಗೋರು ಚನ್ನಬಸಪ್ಪನವರು ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ವಿತರಣೆ ಮಾಡಿದರು. ಇವತ್ತಿಗೂ ಕೂಡ ನಮ್ಮ ಅಕ್ಕ ಮಾರಕ್ಕ ಮುತ್ತಿನಕ್ಕ, ಕೆಂಚಮ್ಮ, ಸಣ್ಣಮಾರಕ್ಕ, ಚಿಕ್ಕವ್ವ ಸಾಕಷ್ಟು ಕಥನ ಕಾವ್ಯಗಳನ್ನು, ಹಾಸ್ಯವನ್ನು ಹಾಡೋದನ್ನು ನಾವು ಕಾಣ್ ಕೇಳಿಸ್ಕೊಂಡು ಬೆಳೆದವನು ನಾನು. ಹಾಗಾಗಿ ನನಗೆ ಪ್ರೋತ್ಸಾಹ ಕೊಟ್ಟಂಥವರು ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ, ಡಾಕ್ಟರ್ ಸಿದ್ಧಲಿಂಗಯ್ಯನವರು, ಜೊತೆಗೆ ಡಾಕ್ಟರ್ ನಾಗಾ ನಾಗೇಗೌಡ ಕಾಳ ಕಾಳೇಗೌಡ ನಾಗಾವರದವರು ಮತ್ತು ಟಿ ಗೋವಿಂದರಾಜುರವರು ಆರಂಭದಿಂದಲೂ ನನಗೆ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬಂದರು. ನಮ್ಮ ಅಕ್ಕನಿಗೆ ರಾಜ್ಯ ಪ್ರಶಸ್ತಿ ಬಂದ ಮೇಲೆ ನಾಡಿನ ಶ್ರೇಷ್ಠ ಚಿಂತಕರಾದಂಥ ಡಾಕ್ಟರ್ ಅಹಮದ್ ತರೀಕೆರೆಯವರು, ಕುಂ ವೀರಭದ್ರಪ್ಪನವರು ನಮ್ಮ ಮನೆಗೆ ಬಂದು ನಮ್ಮ ಅಕ್ಕನಿಂದ ಹಾಡನ್ನು ಕೇಳಿಸ್ಕೊಂಡು ಓದದ್ದು ನನ್ನ ಮನಸ್ಸಿಗೆ ಸೆಳೆತ ಉಂಟಾಯಿತು. ಜಾನಪದ ಜೀವಸೆಲೆಯನ್ನು ಉಳಿಸಿ ಬೆಳೆಸ್ಕೊಳ್ಬೇಕು ಅನ್ನೋ ನನ್ನ ಮನಸ್ಸಲ್ಲಿ ಬಂತು. ಹಾಗಾಗಿ ನಮ್ಮ ಅಕ್ಕ ಹಾಡ್ತಾ ಇದ್ದಂಥ ಕೆಲವು ಹಾಡುಗಳನ್ನು ನಾನು ಬರೆದಿಟ್ಕೊಂಡಿದ್ದೇನೆ, ಹಾಡ್ತೇನೆ, ಸರಳವಾಗಿ ಹಾಡ್ತೇನೆ, ಅಷ್ಟೊಂದು ಸುಶ್ರಾವ್ಯ ಅಲ್ದಿದ್ರು ಕೂಡ. ನನ್ನ ಮಕ್ಕಳಾದಂಥ ದೊಡ್ಡವನು ರಾಧಾಕೃಷ್ಣ, ಅವನ ಪತ್ನಿ ರಶ್ಮಿ, ಎರಡನೇವನು ಗೋಪಾಲಕೃಷ್ಣ, ಅವನ ಪತ್ನಿ ರೇಖಾ, ಮೂರನೇವನು ಮುರಳೀಕೃಷ್ಣ, ಅವನ ಪತ್ನಿ ಕಾವ್ಯಶ್ರೀ. ಮುರಳೀಕೃಷ್ಣ ಮತ್ತು ಕಾವ್ಯಶ್ರೀ ಇಬ್ಬರು ಕೂಡ ಜಾನಪದದಲ್ಲಿ ಸಂಶೋಧನೆಯನ್ನು ಮಾಡಿ ಇಬ್ಬರು ಕೂಡ ಪಿ ಎಚ್ ಡಿ ಪದವಿಯನ್ನು ಗಳಿಸಿಕೊಂಡಿದ್ದಾರೆ. ಇದು ನಮ್ಮ ಕುಟುಂಬದ ಹಿನ್ನೆಲೆ. ಶ್ರೀಮತಿ ಮಾರಕ್ಕ ಸಣ್ಣ ಚಿತ್ತಯ್ಯ ನಮ್ಮ ಅಕ್ಕ, ಅವ್ರ ಮಗಳು ಚಿತ್ತಮ್ಮನನ್ನು ನಾನು ಮದುವೆ ಆಗಿದ್ದೇನೆ. ನಮ್ಮ ಮಾರಕ್ಕ ಸಣ್ಣ ಚಿತ್ತಯ್ಯ ಮತ್ತೊಂದು ಮುತ್ತಿನಕ್ಕ ಅನ್ನೋದು ಕೂಡ ನಮ್ಮ ಮಾವನಿಗೆ ಕೊಟ್ಟು ಇಬ್ಬರು ಒಬ್ಬರಿಗೆ ಕೊಟ್ಟಿದ್ದರು. ಮುತ್ತಿನಕ್ಕ ನಮ್ಮ ತಾಯಿಯಂತೆ ನನ್ನ ಸಾಕಿ ಸಲಹಿದೆ. ಅವ್ರ ಮಗಳಾದಂಥ ರಂಗಮ್ಮ ಈರ್ಮಾರಪ್ಪ ನಮ್ಮಣ್ಣ, ಅವ್ರ ಮಕ್ಕಳಾದಂಥ ಮಾರಣ್ಣ, ರಾಮಚಂದ್ರ, ಮಹಾಲಕ್ಷ್ಮಿ, ರಘು, ಶಿವಣ್ಣ ಮತ್ತು ನಮ್ಮ ಅಕ್ಕನ ಮಕ್ಕಳು ತುಂಬ ಜನ ಇದ್ದಾರೆ. ಕೆಂಚಮ್ಮ, ಆನಂತರ ಮಾರಕ್ಕ, ಚಿಕ್ಕವ್ವ, ಇವರೆಲ್ಲರ ಮಕ್ಕಳು ಇದ್ದಾರೆ. ಇವರೆಲ್ಲರೂ ನಮ್ಮ ಕುಟುಂಬದವರನ್ನೆಲ್ಲರನ್ನ ಸ್ಮರಣೆ ಮಾಡ್ಕೊಳ್ತೇನೆ. ಇನ್ನು ಜನಪದ ಬಂದರೆ ಎಲ್ಲ ಕಲೆಗಳ ಮೂಲ ಜೀವ ಸೆಲೆ ಜನಪದ. ಇದು ರೈತಾಪಿ ವರ್ಗದಿಂದ ಹಿಡಿದು ಕುಶಲಕರ್ಮಿಗಳಿಂದ ಹಿಡಿದು ಕೈವಾಡಸ್ಥರಿಂದ ಹಿಡಿದು ಆಡ್ತಕ್ಕಂಥ ಕಥನ ಕಾವ್ಯ. ಸೊ ಬಾಲಾಜಿಯವರು ಕನ್ನಡ ಜಾನಪದ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ನನ್ನನ್ನು ಮಾಡಿದರು. ಟಿ ಕೆ ಗೌಡರು ಮತ್ತು ಡಾಕ್ಟರ್ ಬಾಲಾಜಿಯವರು, ಬಾಲಾಜಿ ಅಂತೂ ಚಿಂತನಶೀಲ ವ್ಯಕ್ತಿ, ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಇಡೀ ನಾಡನ್ನು ಸುತ್ತುತ್ತಿದ್ದಾರೆ. ಯುವಜನ ಸಂಘಟನೆಯನ್ನು ಮಾಡಿಕೊಂಡು ಕನ್ನಡ ಜಾನಪದ ಪರಿಷತ್ತಿನ ಮೂಲಕ ಕಡೆಗಣಿಸಲ್ಪಟ್ಟ ಎಲೆಯ ಮರೆಯ ಕಾಯಿ ಅಂತಿರ್ತಕ್ಕಂಥ ಜನಪದ ಕಲಾವಿದರನ್ನು ಗುರುತಿಸಿ ಅವರನ್ನು ಗೌರವಿಸಿದ್ದಾರೆ. ಅದರಲ್ಲಿ ಮೊನ್ನೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗೋವಿಂದರಾಜನಗರದ ಪ್ರಥಮ ಕನ್ನಡ ಜಾನಪದ ಸಾಹಿತ್ಯ ಸಮ್ಮೇಳನ ನಡೆಯಿತು, ರಾಜ್ಯ ಮಟ್ಟದ್ದು. ಅಲ್ಲಿ ನಾಡಿನ ಚಿಂತಕರಾದಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರು ಅಧ್ಯಕ್ಷರಾಗಿದ್ದರು. ಆ ಕಾರ್ಯಕ್ರಮದಲ್ಲಿ ಬಾಲಾಜಿಯವರು ನನಗೆ ಈ ನಾಡಿನ ಶ್ರೇಷ್ಠ ವಿದ್ವಾಂಸ, ಜನಪದ ವಿದ್ವಾಂಸ, ದೊಡ್ಡ ಭಾಳ ದೊಡ್ಡ ದೊಡ್ಡವರಿದ್ದಾರೆ, ನಾಡೋಜ ಸಿರಿಯಜ್ಜಿ ಅಂತವರನ್ನು ಲೋಕಕ್ಕೆ ಪರಿಚಯ ಮಾಡಿಕೊಂಡಂಥ ಡಾಕ್ಟರ್ ಹನೂರ್ ಕೃಷ್ಣಮೂರ್ತಿ ಅಂತವರು, ಜಿ ಶಂ ಪರಮಶಿವಯ್ಯನಂಥವ್ರು, ಡಾಕ್ಟರ್ ತೀನಂ ಶಂಕರನಾರಾಯಣ ಅಂತವ್ರು ಹೇಳ್ತಾವ ದೊಡ್ಡ ಪಟ್ಟಿನೇ ಇದೆ. ಅವರೆಲ್ಲರೂ ಕೂಡ ಜನಪದವನ್ನು ಉಳಿಸಿ ಬೆಳೆಸುವಲ್ಲಿ ಶ್ರಮಿಸಿದ್ದಾರೆ. ಎಂ ಮುರಳೀಕೃಷ್ಣ, ಆತನ ಪತ್ನಿ ಡಾಕ್ಟರ್ ಕಾವ್ಯಶ್ರೀ ಜಿ ಅವರಿಗೆ ಜನಪದ ವಿಷಯದಲ್ಲಿ ಸಂಶೋಧನೆ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಥವರು, ಪ್ರೇರಣೆ ಕೊಟ್ಟಂಥವರು ಬೆಂಗಳೂರು ವಿಶ್ವವಿದ್ಯಾನಿಲಯ ಕನ್ನಡ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕರು, ಖ್ಯಾತ ಸಂಶೋಧಕರು, ಕುವೆಂಪು ಪ್ರತಿಷ್ಠಾನದ ಕಾರ್ಯದರ್ಶಿಗಳು ಆದಂಥ ಡಾಕ್ಟರ್ ಡಿ ಕೆ ಚಿತ್ತಯ್ಯ ಪೂಜಾರ್ ಅವರು ನಮ್ಮ ಮಕ್ಕಳು ಇಬ್ಬರಿಗೂ ಕೂಡ, ಮಗ ಮತ್ತು ಸೊಸೆಗೆ ಜನಪದ ಕಥನ ಕಾವ್ಯವನ್ನು ಸಂಗ್ರಹ ಮಾಡೋದಕ್ಕೆ, ಪಿ ಎಚ್ ಡಿ ಗಳಿಸೋದಕ್ಕೆ ತುಂಬ ಪ್ರೇರೇಪಣೆ ನೀಡಿದ್ದಾರೆ, ಪ್ರೇರಣೆಯಾಗಿದ್ದಾರೆ, ಮಾರ್ಗದರ್ಶಿಯಾಗಿದ್ದಾರೆ. ಮತ್ತು ನಮ್ಮೂರಿನ ಲೇಖಕಿ ಛಾಯಾ ಬಿ ಎನ್ ಶಿವಶಂಕರ್ ಅವರನ್ನು ಕೂಡ ಕೃತಜ್ಞತೆಯಿಂದ ಸ್ಮರಿಸ್ತೇನೆ. ಸಮ್ಮೇಳನದಲ್ಲಿ ಕರೆದು ಬಾಲಾಜಿಯವರು ಜಿ ಶಂ ಪರಮಶಿವಯ್ಯನವರ ಹೆಸರಲ್ಲಿ ನನಗೊಂದು ಪ್ರಶಸ್ತಿ ಕೊಟ್ಟರು. ಇದು ನನಗೆ ಭಾಳ ಸಂತೋಷ ತಂತು. ಇಡೀ ನಮ್ಮ ಜೀವಿತದ ಅವಧಿನಲ್ಲಿ ಜನಪದವನ್ನು ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಮತ್ತೊಂದು, ನಾನು ಮಾಗಡಿನಲ್ಲಿ ನೆಲೆಸಿದ್ದೇನೆ ಮೂವತ್ತೆಂಟು ವರ್ಷಗಳಿಂದಲೂ ಕೂಡ. ಮಾಗಡಿನಲ್ಲಿ ತುಂಬ ಅನನ್ಯವಾದಂಥ, ಅವಿಸ್ಮರಣೀಯವಾದಂಥ ಎಲೆಯ ಮರೆಯ ಜನಪದ ಕಲಾವಿದರಿದ್ದಾರೆ. ಉದಾಹರಣೆಗೆ ತೂಬಿನಕೆರೆ ಗ್ರಾಮ ಇದೆ. ಇಡೀ ತೂಬಿನಕೆರೆಯಲ್ಲಿ ಎಲ್ಲ ಮನೆ ಮನೆಯಲ್ಲೂ ಕೂಡ ಜನಪದ ಸಾಹಿತ್ಯ, ನೃತ್ಯ ಎಲ್ಲವನ್ನೂ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥವ್ರಿದ್ದಾರೆ. ಬಾಲಾಜಿಯವರು ಅವರನ್ನು ಕೆಲವರು ಗುರುತಿಸಿದ್ದಾರೆ. ಕನ್ನಡ ಜಾನಪದ ಪರಿಷತ್ತು ತೀರಾ ಕಡೆಗಣಿಸಲ್ಪಟ್ಟಂಥ, ಅಳಿವಿನಂಚಿನಲ್ಲಿದ್ದಂಥ ಕಲೆಗಳನ್ನು, ಕಲಾವಿದರನ್ನು, ಜನಪದ ಕಲಾವಿದರನ್ನು ಗುರುತಿಸಿ ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾದದ್ದು. ನನ್ನ ಜೀವಿತದ ಅವಧಿನಲ್ಲಿ ನಾನು ಜನಪದವನ್ನು ಬಳಸೋದಕ್ಕೆ, ಉಳಿಸೋದಕ್ಕೆ, ಬೆಳೆಸೋದಕ್ಕೆ ನಾನು ಸಹಕಾರವನ್ನು ಕೊಡ್ತೇನೆ, ಕೆಲಸವನ್ನು ಮಾಡ್ತೇನೆ. ನಮ್ಮ ಮನೆಯ, ನಮ್ಮ ಪೂರ್ವಿಕರಿಂದ ಬಳುವಳಿಯಾಗಿ ನಮ್ಗೆ ಬಂದಿರತಕ್ಕಂಥ ಎಲ್ಲ ಜನಪದ ಮೂಲವನ್ನು ಸಂಗ್ರಹಿಸೋದಕ್ಕೆ ನಾವು ನಮ್ಮ ಮಕ್ಕಳೆಲ್ಲರೂ ಕೂಡ ಪ್ರಯತ್ನ ಮಾಡ್ತೇವೆ. ಮಾಗಡಿ ತಾಲೂಕಿನಲ್ಲಿರ್ತಕ್ಕಂಥ ಇರುಳಿಗರಿರ್ಬೋದು, ಸೋಲಿಗರಿರ್ಬೋದು, ಕಾಡುಗೊಲ್ಲರಿರ್ಬೋದು, ಮೇದ್ರಿರ್ಬೋದು, ಒಕ್ಕಲಿಗರಿರ್ಬೋದು, ಅಥವಾ ಇನ್ಯಾವುದೇ ಸಮುದಾಯದಲ್ಲಿ ಜನಪದ ಕಲಾವಿದರು ಕೂಡ ಇದ್ದರೂ ಕೂಡ ಇದ್ದಾರೆ. ಅವರನ್ನು ಗುರುತಿಸಿ ಪತ್ತೆ ಹಚ್ಚತಕ್ಕಂಥ, ಸಂಗ್ರಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಈ ಪ್ರಶಸ್ತಿಯನ್ನು ನೀಡಿದಂಥ ಡಾಕ್ಟರ್ ಬಾಲ ಎಸ್ ಬಾಲಾಜಿ ತಂಡಕ್ಕೆ, ಪ್ರಶಸ್ತಿಯನ್ನು ಕೊಡಮಾಡಿದಂಥ ಪೂಜನೀಯ ಆದಿಚುಂಚನಗಿರಿ ವಿಜಯನಗರ ಶಾಖಾ ಮಠಾಧೀಶರಾದಂಥ ನಮ್ಮ ಗುರುಗಳಾದಂತಹ
ಸೌಮ್ಯನಾಥ.
ಸೌಮ್ಯನಾಥ ನೋಡಿ, ಕಟ್ ಮಾಡಿ. ಸೌಮ್ಯನಾಥ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ನಾನು ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಡಾಕ್ಟರ್ ಎಣ್ಣೆಕಟ್ಟೆ ಚಿಕ್ಕಣ್ಣವ್ರು ಇರ್ಬೋದು, ನಾಡೋಜ ರಾಮಚಂದ್ರಪ್ಪ ಅವ್ರು ಇರ್ಬೋದು, ಡಾಕ್ಟರ್ ಸಿದ್ಲಿಂಗಯ್ಯನವ್ರು ಇರ್ಬೋದು, ರಹಮತ್ ಹಿರಿಕೆರೆಯವರು, ಕುಂ ವೀರಭದ್ರಪ್ಪನವರು, ಇಂತಹ ಅಸಂಖ್ಯಾತ ಸಹೋದರರಿದ್ದಾರೆ, ಹಿರಿಯ ವಿದ್ವಾಂಸರು. ಮತ್ತು ಡಾಕ್ಟರ್ ಕಲಮರಳ್ಳಿ ಮಲ್ಲಿಕಾರ್ಜುನ್ರವರು, ಇವರೆಲ್ಲರನ್ನು ನಾನು ಸ್ಮರಣೆ ಮಾಡ್ಕೊಳ್ತೇನೆ. ಮೊಟ್ಟ ಮೊದಲ ಬಾರಿಗೆ ಬರಗೂರು ವಿರೂಪಾಕ್ಷ ಒಂದು ಸಂಕಲನವನ್ನು ತಂದರು. ಅದರಲ್ಲಿ ಸುರೇಶ್ ಮತ್ತು ಅವರಿಬ್ಬರು ಕೂಡ ಕವನವನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದರು. ಇದನ್ನು ನಾನು ನೆನಪು ಮಾಡ್ಕೊಳ್ತಾ ಈ ಪ್ರಶಸ್ತಿ ನನಗಲ್ಲ, ಮಾಗಡಿಯ ಅನ್ನ ನೀಡಿರ್ತಕ್ಕಂಥ ಜನತೆಗೆ ಅರ್ಪಣೆ ಮಾಡ್ತೇನೆ. ನಾವ್ಯಾವತ್ತೂ ಜನಪದ ಕುಟುಂಬದವರಾಗಿ ಬದುಕ್ತೇವೆ. ಈ ಒಂದು ನನಗೆ ಬೆಂಬಲ ಕೊಟ್ಟಂಥ ಜಿ ಟಿ ವಿ ವಾಹಿನಿ ಮಾಗಡಿಯ ಜಿ ವೆಂಕಟೇಶ್ರವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನ ಎಲ್ಲ ಹಿರಿಯರಿಗೆ ಪ್ರೋತ್ಸಾಹ ಕೊಟ್ಟಂಥವ್ರಿಗೆ ಧನ್ಯವಾದಗಳು. ಜನಪದ ಉಳಿಯಲಿ, ಜನಪದ ಬೆಳೆಯಲಿ, ಜನಪದ ನಾಲ್ದೆಸೆಯಲ್ಲಿ ಹೆಬ್ಬಲಿ. ಇದು ಗರಿಕೆ ಇದ್ದಂತೆ ಎಲ್ಲ ಕಲೆಗಳೂ ಜನಪದದಿಂದಲೇ ಹುಟ್ಟಿ ಬೆಳೆದದ್ದು. ಜನಪದವೇ ಸತ್ಯ, ಜನಪದವೇ ನಿತ್ಯ. ಕರ್ನಾಟಕ ಜಾನಪದ ಪರಿಷತ್ತು ನಾಡಿನ ಉದ್ದಗಲಕ್ಕೆ ವಿಸ್ತರಿಸಲಿ. ಎಲೆ ಮರೆ ಇರ್ತ ಕಾಯಿಲೆ ಎಲೆ ಮರೆ ಕಾಯಿ ಅಂತಿರ್ತಕ್ಕಂಥ ಕಲಾವಿದರನ್ನ, ಕಲೆಗಳನ್ನು, ಕಲಾ ಪರಂಪರೆಯನ್ನು ಗುರುತಿಸಿ ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ಪ್ರಕಟಿಸಲಿ ಅಂತೇಳಿ ಬಾಲಾಜಿಯವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಕನ್ನಡ ನಾಡಿನಲ್ಲಿ ತುಂಬ ಜನಪದ ಕಲಾವಿದರಿದ್ದಾರೆ. ಕನ್ನಡ ಜಾನಪದ ಪರಿಷತ್ತು
ಈಗ ಹೇಳಿ.
ಈಗ ನೆಕ್ಸ್ಟ್ ಹೇಳ್ಬೇಕು, ನಿಲ್ಲಿಸಿ ಅಂದಿದ್ವಿ. ಓಕೆ. ಕನ್ನಡ ನಾಡಿನಲ್ಲಿ ಮೂಲ ಸೆಲೆಯಾಗಿರ್ತಕ್ಕಂಥ ಅದು ಗೋವಿನ ಹಾಡಿಂದ ಇರ್ತಕ್ಕ ಹಿಡಿದಿರ್ತಕ್ಕಂಥದ್ದು ಕಥನ ಕಾವ್ಯಗಳು ಸಾಕಷ್ಟಿದೆ. ಎಲೆಮರೆ ಕಾಯ್ ಕಾಯಂತಿರ್ತಕ್ಕಂಥ ಲಕ್ಷಾಂತರ ಕಲಾವಿದರಿದ್ದಾರೆ. ಕನ್ನಡ ಜಾನಪದ ಪರಿಷತ್ತು ಮತ್ತು ಕನ್ನಡ ಜಾನಪದ ಅಕಾಡೆಮಿ, ಜಾನಪದ ಲೋಕ ಈ ಕಲಾವಿದರನ್ನೆಲ್ಲ ಕನಿಷ್ಠ ವಯಸ್ಸಾಗಿರ್ತಕ್ಕಂಥ ಅನನ್ಯ ಕಲಾ ಸಂ ಜನಪದ ಕಲಾ ಸಂಪತ್ತನ್ನು ಒಳಗೊಂಡಿರ್ತಕ್ಕಂಥ ಕಲಾವಿದರನ್ನು ಗುರುತಿಸಿ ಅವರನ್ನು ಬೆನ್ತಟ್ಟಬೇಕಾಗಿದೆ, ಪ್ರೋತ್ಸಾಹಿಸಬೇಕಾಗಿದೆ. ಜೊತೆಗೆ ಸರ್ಕಾರನೂ ಕೂಡ ಮೂಲ ಜನಪದ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಂದೇಳಿ ಸರ್ಕಾರದಲ್ಲಿ ವಿನಮ್ರವಾಗಿ ಮನವಿ ಮಾಡ್ಕೊಳ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.